ಬೋರ್ದ ಶಿಕ್ಷಣ ಒಂದ. ನೀ ಕಲ್ತಂತ ವಿದ್ಯೆ ನಿನ್ ಜೋಡಿ ಬರುತ್ತ. ನೀ ನೋಡಿಲ್ಲ, ಒಂದ್ 10 ಪ್ಲಾಟ್ ಹಿಡಿ, ಇಲ್ಲ ಅಂದ್ರ 1 ಎಕರೆ ಹೊಲ ಹಿಡಿ, ನೀ ಲಕ್ಷ ರೂಪಾಯಿ ಗಳಸ. ಇವೆಲ್ಲ ಏನಂದ್ರ ಈ ಭೂಮಿ ನಸೋರ್ ಅಂತ ಯಾವ್ದು ನಮ್ ಜೊತೆ ಬರಂಗಿಲ್ಲ ಅಂತ. ಬಟ್ ಸಾಯುವರೆಗೂ ನಮ್ ಜೊತೆ ಬರೋದ ಒಂದು ಕಲ್ತಂತ ವಿದ್ಯೆ ಒಂದ ಅಂತ. ಆ ವಿದ್ಯೆ ಶಾನೆ ಐತಪ್ಪ ಅಂದ್ರೆ ಎಲ್ಲಾರು ಬರ್ತಿ. ನೀ 1 ಲಕ್ಷ ರೂಪಾಯಿ ದುಡ್ದಿಟ್ಟಪ್ಪ ಅಂದ್ರ ನಾಳೆ ಹಾಳು ಮಾಡೋದು, ನಾಡ್ದ ಹಾಳು ಮಾಡೋದು, ಇಲ್ಲ ಯಾರು ಬರೋದು ಕಸ್ಕೋಬಹುದು, ಕಸ್ಕೋತಾ ಐತಿಲ್ಲ. ಬಟ್ ನೀ ಕಲ್ತಂತ ವಿದ್ಯೆ ಯಾರು ಕಸ್ಕೊಳ್ಳೋ ಸಾಧ್ಯ ಐತನ? ಜೀವನದಾಗ ಯಾರು ಕಸ್ಕೊಳ್ಳಾರ ವಿದ್ಯೆ ಯಾವ್ದಪ್ಪ ಆಸ್ತಿ ಅಂದ್ರೆ ವಿದ್ಯೆ ಅಂತ. ಎಲ್ಲಾರು ಕಸ್ಕೊಂಡ್ ನೋಡಿ, ಪ್ಲಾಟ್ ಮಾಡಿ ಏನಾರ ಧಮಕಿ ಮಾಡಿ ಅಂತ ಪ್ಲಾಟ್ ಕಸ್ಕೋಬಹುದು, ಇಲ್ಲಿ ಅರ್ಚನೆ ಮಾಡಿ ಪ್ಲಾಟ್ ಮಾಡಬಹುದು. ಬಟ್ ವಿದ್ಯೆ ಮಾಡಕ್ ಬರ್ತಾನೆ? ನೀವು ಕತೆ ನಿನ್ ಜೊತೆ ನಿನಗ ಇರ್ತಲ್ಲ ಅದು. ಅದಕ್ಕೆ ವಿದ್ಯೆ ಬಹಳ ಮಹತ್ವ ಐತೆ. ಏನೈತಲ್ಲ ಅವೆಲ್ಲ ಬಿಡು, ಬಿಟ್ಟು ಏನೈತಲ್ಲ ಚಲೋ ನಾಳೆ ಶಾಲೆಗೆ ಹೋಗು ಬಿಡ್ಬಾ. ಇನ್ನು 3 ತಿಂಗಳ ಎಕ್ಸಾಮ್ ಐತೆ, ಓದಾಕ್ ನೋಡಿಲ್ಲ. ಒಂದ್ ತಾಸು ವೇಸ್ಟ್ ಮಾಡ್ಬಾರ್ದು. ಈಗ 3 ತಿಂಗಳು ಕರೆಕ್ಟ್ ಲೆಕ್ಕ ಹಾಕಿದ್ರೆ ದಿನ ಒಂದ್ ಪಾಠ ಓದಿದ್ರೆ ಟೈಮ್ ಸಿಗಂಗಿಲ್ಲ. ಸಿಲೆಬಸ್ ಲೆಕ್ಕ ಹಾಕಿದ್ರೆ ಅದಕ್ಕೆ ಹೋಗಿ ವಿದ್ಯಾವಂತ ಆಗ್ಬೇಕಂತ ನೀ ಮುಂದೆ ಐತಲ್ಲ.
ಬೇರೆ ಲೋಕಕ್ಕೆ ಹೋದಂಗೆ ಅನಿಸ್ತು ನಿಜವಾಗ್ಲೂ.